ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸಿ ಎಸ್ ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಸೆಪ್ಟೆಂಬರ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಇವತ್ತು ತಿಳಿಯೋಣ ಒಂಚೂರು. ಈ ಮೀನರಾಶಿಯವರಿಗೆ ಸ್ತ್ರೀ ಮೂಲಕ ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕ ಲಾಭಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ. ಯಾರ್ಯಾರು ಸ್ತ್ರೀಯರಕ್ಕಿಂತ ಕೆಲಸ ಮಾಡಿಸ್ಕೊತೀರಿ ಮಾಡ್ತೀರಿ, ಅವರ ಕಡೆಯಿಂದ ಹೆಚ್ಚು ಲಾಭಗಳಾಗ್ತದೆ ವ್ಯವಹಾರಗಳಲ್ಲಿ, ಬಿಸ್ನೆಸ್ಗಳಲ್ಲಿ ಡೆವಲಪ್ಮೆಂಟ್ ಚೆನ್ನಾಗಿ ಸಿಗತ್ತೆ. ಮತ್ತು ಏನಾದ್ರು ಸ್ವಲ್ಪ ಸಾಲಕ್ಕೆ ಪ್ರಯತ್ನ ಮಾಡಬೇಕು, ಸಾಲ ಬೇಕು ಅಂದರೆ ಅದಕ್ಕೂ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಸೊ ಬ್ಯಾಂಕ್ಗಳಲ್ಲಿ, ಸೊಸೈಟಿಗಳಲ್ಲಿ ಸಾಲ ಸಾಲಗಳು ಸಿಗುತ್ತವೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ಉದ್ಯೋಗದಲ್ಲಿ ಸ್ವಲ್ಪ ಹೆಚ್ಚಿನ ಒತ್ತಡ ಇರ್ತದೆ. ಆ ಒತ್ತಡವನ್ನು ಸ್ವಲ್ಪ ಸಹಿಸ್ಕೊಳ್ರಿ ಈ ತಿಂಗಳಲ್ಲಿ, ಮುಂದೆ ಒಳ್ಳೆ ಫಲ ಸಿಗ್ತದೆ. ಮತ್ತು ಉದ್ಯೋಗದಲ್ಲಿ ಸ್ವಲ್ಪ ಎಚ್ಚರ ಕೆಲಸ ಮಾಡಿ, ಮೈ ಮರೆತು ಕೆಲಸ ಮಾಡೋಕ್ಕೆ ಹೋಗಬೇಡಿ, ಆಲಸ್ಯ ಮಾಡೋಕ್ಕೆ ಹೋಗಬೇಡಿ, ಜವಾಬ್ದಾರಿಯಿಂದ ಮಾಡಿ, ಬೇಜವಾಬ್ದಾರಿ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಉದ್ಯೋಗದಲ್ಲಿ ನಿಮಗೇನಾಗಿದೆ ಅಂದರೆ ನಿಮ್ಮನ್ನು ಟೆಸ್ಟ್ ಮಾಡುವಂಥ ಪೀರಿಯಡ್ ಇವಾಗ. ಸೊ ಯಾಕೆ ನೀವು ಈ ಟೆಸ್ಟಲ್ಲಿ ಪಾಸ್ ಆದರೆ ದಿನೇ ದಿನೇ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗಿಬಿಡ್ತೀರ ನೀವು. ಯಾವ ಟೈಮು ಏನು ವ್ಯವಹಾರ ಹೇಳಿರ್ತಾರೆ ಉದ್ಯೋಗದಲ್ಲಿ ಅದನ್ನು ಸಕಾಲಕ್ಕೆ ಮಾಡ್ಕೊಂಬನ್ನಿ. ಮಾಡಿದ್ರೆ ಉದ್ಯೋಗದಲ್ಲಿ ಪ್ರಗತಿ ಕಾದಿದೆ ಈ ತಿಂಗಳಲ್ಲಿ. ಆದ್ದರಿಂದ ಜವಾಬ್ದಾರಿಯಿಂದ ಉದ್ಯೋಗವನ್ನು ಮಾಡಿ, ನೌಕರಿಯನ್ನು ಮಾಡಿ. ವಿದ್ಯಾರ್ಥಿಗಳಿಗೆ ಏನೋ ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ ಓದಬೇಕು ಅಂದಾಗ, ಏನೋ ಒಂದು ಪ್ರಾಬ್ಲಮ್ ವಿದ್ಯಾರ್ಥಿಗಳಿಗೆ ಈ ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ. ಮತ್ತು ತಾಯಿ ಆರೋಗ್ಯದ ಸ್ವಲ್ಪ ಏರುಪೇರು ಆಗ್ತದೆ, ಅದನ್ನು ಸ್ವಲ್ಪ ಸರಿ ಮಾಡ್ಕೋಬೋದು, ತೋರಿಸ್ಕೊಳ್ಳಿ. ಮತ್ತು ವಿವಾಹಕ್ಕೆ ಸಂಬಂಧಪಟ್ಟ ಏನೋ ಪ್ರಯತ್ನ ಪಟ್ಟರೆ ಅವ್ರಿಗೆ ಸ್ವಲ್ಪ ಅವರಿಗೆ ಏನಾಗುತ್ತೆ ಅಂದರೆ ರಾಹು ಚೆನ್ನಾಗಿಲ್ಲ, ಹಾಗಾಗಿ ಸ್ವಲ್ಪ ರಾಹು ಶಾಂತಿಯನ್ನು ಮಾಡಿ ಮುಂದುವರಿ, ವಿವಾಹಕ್ಕೆ ಅನುಕೂಲ ಆಗ್ತದೆ. ಮತ್ತು ನಾನೇ ಸರಿ ಅಂತ ಅಹಂಭಾವ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ವಿಚಾರ ಮಾಡ್ಕೊಂಬಿಡ್ತೀವಿ ಕೆಲವು ವಿಚಾರದಲ್ಲಿ, ನಂದೇ ಸರಿ ನಾನೇ ಸರಿ ಅಂತ ಅದನ್ನು ಮಾಡ್ಕೊಳ್ಳೋಕೆ ಮಾತ್ರ ಹೋಗಬೇಡಿ. ಮತ್ತು ದೇವರು ಉದ್ಯೋಗವನ್ನು ಕೊಟ್ಟು ಅಧಿಕಾರವನ್ನು ಕೊಡ್ತಾನೆ, ಆ ಅಂಥ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಬಿಡ್ತಾರೆ ನೀವೆಲ್ಲ. ಮೀನರಾಶಿ ಹೇಳ್ತಾರಲ್ಲ, ಕುಂಬಾರಂಗೆ ಒಂದು ವರ್ಷ, ಮಾ ಕೋಲ್ಗೆ ಒಂದು ನಿಮಿಷ ಅಂದಂಗೆ ಎಲ್ಲ ಕೆಲಸ ಮಾಡ್ಕೊಂಬಿಡ್ತೀರಿ. ಆ ಒಂದು ಸಣ್ಣ ಮಾತಿಂದ ತೊಂದರೆ ಮಾಡ್ಕೊಂಬಿಡ್ತೀರಿ. ದುರುಪಯೋಗ ಮಾಡ್ಕೊಳ್ಳೋಕೆ ಹೋಗಬೇಡಿ ಕೆಲಸದಲ್ಲಿ ಯಾವುದೇ ಕಾರಣಕ್ಕೂ. ಮತ್ತು ಇದನ್ನು ಏನಾರ ಮಾಡ್ಕೊಂಡು ಏನಾಗ್ಬೋದಪ್ಪ ನಿಮಗೆ ಅಂದರೆ ಅವಮಾನಗಳು ಹೆಚ್ಚಾಗಿ ಬರ್ತದೆ ಉದ್ಯೋಗದಲ್ಲಿ. ಅವಮಾನ ಕಟ್ಟಿಟ್ಟ ಬತ್ತಿ, ಅದಕ್ಕೆ ಮೈಯೆಲ್ಲ ಕಣ್ಣಾಗಿ ಕೆಲಸ ಮಾಡಬೇಕು. ಯಾವುದೇ ಕಾರಣಕ್ಕೂ ಅಲ್ಲಿ ಜವಾಬ್ದಾರಿನ ಮರಿಬಾರ್ದು. ಯಾಕೆಂದರೆ ಇದೇನಾದ್ರು ಹೆಚ್ಚು ಕಡಿಮೆ ಮಾಡಿದ್ರೆ ಉದ್ಯೋಗದಲ್ಲಿ ಮಾಡಿಕೊಂಡ್ರೆ ಇದೇ ಮನೋವ್ಯಥೆ ಪ್ರಾರಂಭ ಆಗ್ತದೆ ನಿಮಗೆ. ಇದೇ ಮನೋವ್ಯಥೆಯಿಂದ ಆರೋಗ್ಯ ಕೆಡಿಸ್ಕೋಬೇಕಾಗ್ತದೆ. ಆದ್ದರಿಂದ ಕೆಲಸದಲ್ಲಿ ಹೆಚ್ಚು ಗಮನವನ್ನು ಕೊಟ್ಟು ಮಾಡಿಕೊಳ್ಳಿ. ಮತ್ತು ಕೆಲವು ವ್ಯವಹಾರಗಳೆಲ್ಲ ಮಾಡೋಕ್ಕೆ ಹೋಗ್ತಾ ಇರ್ತೀರಿ, ವ್ಯಾಪಾರ ಮಾಡೋಕ್ಕೆ ಹೋಗ್ತಾ ಇರ್ತೀರಿ, ಸ್ವಲ್ಪ ಅಲ್ಲಿ ಸಿಕ್ಕುಗಳಾಗ್ಬಿಡ್ತದೆ. ಆ ಸಿಕ್ಕನ್ನು ಪರಿಹಾರ ಮಾಡ್ಕೋಬೇಕು ನೀವು. ಒಳಗಿನ ಅನುಕೂಲ ಏನು ಅನಾನುಕೂಲ ಏನು ಯೋಚನೆ ಮಾಡಿ ಯಾರು ಕೆಲಸ ಮಾಡ್ತೀರಿ ಅವ್ರಿಗೆ ಮಾತ್ರ ಅನುಕೂಲವಾಗ್ತದೆ. ಮತ್ತು ಒಳ್ಳೆ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತೀನಪ್ಪ ನಿಮ್ಮ ಮುಂದೆ ಹೇಳಿದ್ರೆ ವಿರೋಧ ಮಾಡ್ತೀರ, ಅದು ಮಾಡೋಕ್ಕೆ ಹೋಗಬೇಡ್ರಿ. ಜೀವನ ಪರ್ಯಂತ ಮಾಡೋಕ್ಕೆ ಹೋಗ್ಬೇಡ್ರಿ. ಈ ತಿಂಗಳೇ ಅಂತಲ್ಲ, ಆ ಜೀವನ ಪರ್ಯಂತ ಮಾಡೋದು. ಸತ್ಕಾರ್ಯಗಳು ಧರ್ಮ ಕಾರ್ಯ ಯಾರು ಮಾಡ್ತೀನಿ ಅಂದಾಗ ಮಾಡಬೇಡ, ನಿಂಗಾಗಲ್ಲ, ಹಂಗೆ ಹಿಂಗೆ ಅಂತ ಹೇಳಕ್ಕೆ ಹೋಗಬೇಡಿ. ನೆಗೆಟಿವ್ ಥಿಂಕ್ ಹೇಳಕ್ಕೆ ಹೋಗಬೇಡಿ. ಆ ನೆಗೆಟಿವ್ ಥಿಂಕ್ ಹೇಳಿದ್ರೆ ಆ ದೇವರ ಶಾಪವೋ ಧರ್ಮದ ಶಾಪವೋ ನಿಮ್ಗೆ ತಗುಲ್ತದೆ. ಆ ಧರ್ಮ ಶಾಪ ಬಿದ್ದರೆ ಸರಿ ಮಾಡೋಕ್ಕೆ ಯಾರ ಕೈಲೂ ಆಗೋದಿಲ್ಲ. ಹಾಗಾಗಿ ಸತ್ಕಾರ್ಯ ಮಾಡ್ತೀನಿ, ಒಳ್ಳೆ ಕೆಲಸ ಮಾಡ್ತೀನಿ ಅಂದಾಗ ಮಾಡಪ್ಪ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಬೇಕೇ ವಿನಃ ವಿರೋಧ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಆರೋಗ್ಯದಲ್ಲಿ ಮನೋವ್ಯಥೆಯಿಂದ ಬಹಳ ತೊಂದರೆಗಳಾಗ್ಬಿಡ್ತದೆ. ಅದಕ್ಕೆ ಮನೋವ್ಯಥೆ ಮಾತ್ರ ಮಾಡೋಕ್ಕೆ ಹೋಗಬಾರ್ದು. ಒಂದೇಂದರೆ ಈ ತಿಂಗಳಲ್ಲಿ ವಾಹನದ ಅನುಕೂಲ ಇರಲ್ಲ, ಅಧಿಕಾರಗಳು ಸಿಗೋದಿಲ್ಲ ಕೆಲವು ವಿಚಾರದಲ್ಲಿ. ಭಾಳ ಯೋಚನೆ ಮಾಡಿದಾಗ ನೀವು ಮಾಡ್ಕೊಳ್ಳೋದು ಇವೆಲ್ಲ ಸ್ವಂತ ನಿಮ್ಮೇ ನೀವೇ ಮಾಡ್ಕೊಂಬಿಡ್ತೀರಿ ನೀವೆಲ್ಲ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ನೋಡಿ ಉದ್ಯೋಗನೇ ಮೇಯ್ನ್ ಕೊಡ್ತಾರೆ ಈ ತಿಂಗಳಲ್ಲಿ ನಿಮಗೆ. ಭಾಳ ಜವಾಬ್ದಾರಿಯಿಂದ ಇರಬೇಕಾಗ್ತದೆ, ಇದ್ದರೆ ಅನುಕೂಲ ಆಗ್ತದೆ. ವ್ಯಾಪಾರಿಗಳು ಯಾರು ಮಾಡ್ತಿದ್ದೀರಿ, ವ್ಯವಹಾರ ಮಾಡಿದ್ರೆ ಅವರಿಗೆ ಸ್ವಲ್ಪ ಲಾಭಗಳಾಗೋ ಚಾನ್ಸಸ್, ಪೂರ್ಣ ಲಾಭಗಳಾಗೋ ಚಾನ್ಸ್ ಯಾವುದೂ ಇಲ್ಲ ನಿಮ್ಮ ಜಾತಕದಲ್ಲಿ ಇವಾಗ. ಮತ್ತು ನಿಮಗೆ ನಿಮ್ಮ ಹೆಸರಲ್ಲಿ ನಿಮ್ಮ ಕೈಯಲ್ಲಿ ಯಾವ ಕೆಲಸವೂ ಆಗೋದಿಲ್ಲ ಈಗ. ಹಾಗಾಗಿ ನಿಮ್ಮ ಹೆಂಡತಿ ಅಥವಾ ಮಕ್ಕಳ ಹೆಸರಲ್ಲಿ ಬಿಸ್ನೆಸ್ ಮಾಡಿ, ವ್ಯಾಪಾರಕ್ಕೆ ಹಾಕಿ, ಅವ್ರ ಕೈಯಲ್ಲೇ ಬೋಣಿ ಮಾಡಿಸಿ, ಅವ್ರ ಹೆಸರಲ್ಲೇ ಕೆಲಸ ಮಾಡಿ, ಅಧಿಕವಾದ ಲಾಭಗಳಾಗ್ತದೆ. ಸೊ ನಿಮಗೆ ಯಾವುದು ರೀತಿ ಬರೋಲ್ಲ. ಅದೇ ಏನಂದರೆ ವ್ಯಾಪಾರ ಮಾಡ್ತಾರದಲ್ಲಿ ಒಬ್ರು ಇರಲಿ, ಅದು ಅವ್ರ ಕಡೆಯಿಂದ ಬೋಣಿ ಮಾಡಿಸಿ ಕ ಗಲ್ದಲ್ಲಿ ಹಾಕಿ ದುಡ್ಡು ಅನುಕೂಲ ಆಗದೆ ಅನು ಸರಿ ಹೋಗ್ತದೆ. ಮತ್ತು ಖರ್ಚುಗಳು ಸ್ವಲ್ಪ ಹೆಚ್ಚು ಬರ್ತದೆ ತಿಂಗಳಲ್ಲಿ, ವಿಪರೀತ ಖರ್ಚುಗಳಾಗ್ಬಾರ್ದು ದುಡ್ಡು ಕಾಸುಗಳಲ್ಲಿ. ಸ್ವಲ್ಪ ಅದಕ್ಕೆ ಗಮನ ಕೊಡಿರಿ, ಯಾಕೆ ಆ ಖರ್ಚು ಕಡಿವಾಣ ಹಾಕ್ಕೊಳ್ರಿ, ಇಲ್ಲ ಕಷ್ಟ ಬೀಳ್ತೀರಿ. ಮತ್ತು ದಾನ ಧರ್ಮವನ್ನು ಸ್ವಲ್ಪ ಭಕ್ತಿಯಿಂದ ಮಾಡಿರಿ. ಯಾರಿಗಾನ ಏನೋ ಕೊಡಬೇಕಾದ್ರೆ ಸ್ವಲ್ಪ ಭಕ್ತಿ ಶ್ರದ್ಧೆಯಿಂದ ಕೊಡಿ, ಅಹಮಿಂದ ಕೊಡೋಕೆ ಮಾತ್ರ ಹೋಗಬಾರ್ದು. ನಿಮ್ಮ ಕೆಲಸ ಕಾರ್ಯಗಳ ಈ ತಿಂಗಳು ಸ್ವಲ್ಪ ನಿಧಾನವಾಗಿ ಗತಿಯಾಗೋದು, ಅಂಥ ಫಾಸ್ಟೆಸ್ಟ್ ಇಂಪ್ರೂವ್ಮೆಂಟ್ ಆಗೋ ಚಾನ್ಸಸ್ ಭಾಳ ಕಡಿಮೆ ನಿಮಗೆಲ್ಲ. ಮತ್ತು ಮನಸ್ಸಿಗೆ ಈ ತಿಂಗಳು ಸ್ವಲ್ಪ ಶಾಂತಿ ಕಡಿಮೆ, ಏನೋ ಒಂದು ಟೆನ್ಷನು, ಏನೋ ಒಂದು ತಾಪತ್ರಯ ಇದ್ದೇ ಇರ್ತದೆ ಮೀನರಾಶಿಯವರಿಗೆ. ಹಾಗಾಗಿ ಆ ಟೆನ್ಷನ್ ಕಡಿಮೆ ಮಾಡ್ಕೋಬೇಕಾದ್ರೆ, ಈ ಟೆನ್ಷನ್ ಕಡಿಮೆ ಮಾಡ್ಕೋಬೇಕು, ನಾವು ಅಭಿವೃದ್ಧಿ ಆಗಬೇಕು, ನಮಗೆಲ್ಲ ಕೆಲಸ ಅನುಕೂಲ ಆಗಬೇಕು ಅಂದರೆ ವಿಶೇಷವಾಗಿ ಶನಿ ಶಾಂತಿಯನ್ನು ಮಾಡಬೇಕು. ಶನಿ ರಾಹು ಶಾಂತಿಯನ್ನು ಯಾರು ಮೀನರಾಶಿಯವರು ಮಾಡ್ಕೊತೀರೋ ಅಂಥವರಿಗೆ ಶುಭ ಫಲವನ್ನು ನಿರೀಕ್ಷಣೆ ಮಾಡ್ಬೋದು. ಯಾಕೆಂದರೆ ಅವೆರಡೂ ಪಾಪಿ ಗ್ರಹಗಳೇ, ಅವೆರಡೂ ಒಳ್ಳೆ ಫಲ ಕೊಡೋದು ಬಹಳ ಕಡಿಮೆ. ಕೊಟ್ಟರೆ ಹೈಯೆಸ್ಟ್ ಒಳ್ಳೆ ಫಲ ಕೊಟ್ಬಿಡ್ತವೆ, ಆದರೆ ಕೆಟ್ಟ ಫಲ ಜಾಸ್ತಿ ನಿಮ್ಮ ಜಾತಕಕ್ಕೆ ಇವಾಗ. ಹಾಗಾಗಿ ನೀವು ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಮಾಡುವುದು, ಶನೇಶ್ವರನಿಗೆ ತೈಲಾಭಿಷೇಕ ಮಾಡುವಂತಹದ್ದು, ಎಳ್ಳಿನ ದಾನ ಕೊಡುವಂತಹದ್ದು, ಉದ್ದಿನಬೇಳೆ ದಾನ ಕೊಡುವಂತಹದ್ದು, ಮತ್ತು ಈ ಎರಡೂ ಗ್ರಹಗಳ ವಿಚಾರದಲ್ಲಿ ದೇವರ ದೀಪವನ್ನು ಹಚ್ಚುವುದು. ನಿಮ್ಮ ಕುಲದೇವರಿಗೆ ಎರಡು ದೇವರ ದೀಪ ಹಚ್ಚಬಹುದು. ತುಪ್ಪದ ದೀಪಗಳು, ಎಣ್ಣೆ ದೀಪ, ನಿಮ್ಗೆ ಏನಾಗ್ಬೋದು ಎರಡು ದೀಪವನ್ನು ಹಚ್ಚಿ ಶನೇಶ್ವರನ ಅಷ್ಟೋತ್ತರವನ್ನು ಓದುವಂತಹದ್ದು, ರಾಹು ಅಷ್ಟೋತ್ತರವನ್ನು ಓದುವಂತಹದ್ದು, ಇವೆಲ್ಲ ಭಾಳ ಉತ್ತಮ ಫಲ. ಇನ್ನೂ ಅನುಕೂಲ ಹೇಗಪ್ಪ ಅಂದರೆ ಎಳ್ಳೆಣ್ಣೆ ಮತ್ತು ಉದ್ದಿನಬೇಳೆ ಅಂತಂದು ಮನೆಗಿಟ್ಟು ದೇವ್ರ ಮುಂದಿಟ್ಟು ನಮಸ್ಕಾರ ಮಾಡಿ ಭಕ್ತಿಯಿಂದ ಶ್ರದ್ಧೆಯಿಂದ ನಮಸ್ಕಾರ ದಾನ ಕೊಟ್ಟು ಮನೆ ದೇವಸ್ಥಾನಗಳಲ್ಲಿ, ಯಾವುದೇ ದೇವಸ್ಥಾನ ಕೊಡಿ, ಯಾರಿಗೂ ತೊಂದರೆ ಇಲ್ಲ. ಯಾವ ದೇವಸ್ಥಾನಕ್ಕೂ ಹೋಗಿ ದಾನ ಕೊಟ್ಟು ಬಂದರೂ ಶುಭ ಫಲ ಕಾಯ್ತಾರೆ.
ಯಾಕೆಂದರೆ ದಾನ ಕೊಟ್ಟ ಮೇಲೆ ಒಳ್ಳೆ ಫಲ ಕೊಡಲೇಬೇಕು ದೇವತೆಗಳವರು. ಯಾವುದೇ ಕಾರಣಕ್ಕೂ ವಾಪಸ್ ಕೊಡಬೇಕು, ಒಳ್ಳೆ ಫಲನೇ ಕೊಡ್ತಾರೆ ನಮಗೂ. ಹಾಗಾಗಿ ಶ್ರದ್ಧೆ ಭಕ್ತಿಯಿಂದ ಯಾರು ಮೀನರಾಶಿಯವರು ಎಳ್ಳೆಣ್ಣೆ ದಾನ ಕೊಡ್ತೀರೋ, ಉದ್ದಿನ ಬೇಳೆ ದಾನ ಕೊಡ್ತೀರೋ, ಅಶ್ವತ್ಥನ ನಮಸ್ಕಾರ ಮಾಡ್ತೀರೋ, ಅಥವಾ ಆಂಜನೇಯ ಪೂಜೆ ಮಾಡ್ತೀರೋ, ಇವೆಲ್ಲ ಒಳ್ಳೆ ಫಲ. ನಿಮ್ಮ ಕುಲದೇವರನ್ನು ಮಾತ್ರ ಬಿಡಬಾರ್ದು, ಕುಲದೇವರನ್ನು ಬಿಡಬಾರ್ದು. ತಾಯಿಯ ಬಗ್ಗೆ ಅವಹೇಳನ ಮಾಡಬಾರ್ದು, ತಾಯಿಗೆ ಗೌರವ ಕೊಡಬೇಕು, ತಾಯಿಗೆ ನಮಸ್ಕಾರ ಮಾಡಬೇಕು. ಮಾಡಿದ್ರೆ ಎಲ್ಲ ಫಲ ಶುಭ ಆಗ್ತದೆ ನಿಮಗೆ. ಹಾಗಾಗಿ ಮೀನರಾಶಿಯವರಿಗೆ ಈ ತಿಂಗಳಲ್ಲಿ ಸ್ವಲ್ಪ ಮೀಡಿಯಂ ಫಲ ಇದೆ. ಹಾಗಾಗಿ ನೀವು ಶನಿ ರಾಹು ಶಾಂತಿನ ಮಾಡೋದು ಭಾಳ ಉತ್ತಮ ಫಲ. ನಮಸ್ಕಾರಗಳು.